ಪದದ ಪ್ರೌಢಿಯ ನವರಸಂಗಳ ಉದಿತವೆನುವ ಅಭಿಧಾನ ಭಾವವ ಬೆದಕಲಾಗದು ಬಲ್ಲ ಪ್ರೌಢರು ಈ ಕಥಾಂತರಕ್ಕೆ. ಇದ ವಿಚಾರಿಸಿ ಬರಿಯ ತೊಳಸಿಯ ಉದಕದಂತಿರೆ ಇಲ್ಲಿ ನೋಳ್ಪುದು ಪದುಮನಾಭನ ಮಹಿಮೆ ಧರ್ಮ ವಿಚಾರ ಮಾತ್ರವನು ಇಲ್ಲಿ ನೋಳ್ಪುದು.
14ನೇ ಪದ್ಯವನ್ನ ನೋಡೋಣ. ಪದದ ಪ್ರೌಢಿಯ ನವರಸಂಗಳ. ವಿದ್ವಾಂಸರು ಈ ಮಹಾಭಾರತ ಕಥಾ ನಿರೂಪಣೆಯಲ್ಲಿ ಪದಗಳ ಲಕ್ಷಿತಾರ್ಥಗಳನ್ನಾಗಲಿ ನವರಸಗಳಿಂದುಂಟಾಗುವ ಭಾವಗಳನ್ನಾಗಲಿ ಹುಡುಕಬಾರದು ಅಂತ ಕವಿ ಹೇಳ್ತಾ ಇದ್ದಾನೆ. ಅಂದ್ರೆ ನವರಸಗಳು ಅಂತ ಏನಿದ್ದಾವೆಯೋ ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಭೀಭತ್ಸಾದ್ಭುತ, ಶಾಂತ, ಈ 9 ರಸಗಳಿಂದ ಉಂಟಾದಂತಹ ಭಾವಗಳನ್ನಾಗಲಿ ಅಥವಾ ಬಳಸಿರುವ ಪದಗಳು ಯಾವ ಉದ್ದೇಶಕ್ಕೆ ಬಳಸಿದ್ದಾರೆ, ಅದರ ವಾಚ್ಯಾರ್ಥ ಏನು, ಅದರ ವ್ಯಾಖ್ಯಾನ ಏನು, ಅದರ ಅಗತ್ಯತೆ ಏನು, ಇತ್ಯಾದಿ ಇತ್ಯಾದಿ ಎಲ್ಲ ಒಂದು ಆ ಒಂದು ಸಂಶೋಧನೆಗಳನ್ನು ಹುಡುಕಬಾರದು. ಇದನ್ನು ವಿಚಾರಿಸಿದರೆ ಬರಿಯ ತೊಳಸಿಯ ಉದಕದಂತಿರೆ, ಪಾವನವಾದಂತಹ ತುಳಸಿ ಉದಕ ಇದು. ಇಲ್ಲಿ ನೋಳ್ಪುದು ಏನನ್ನ ನಾನಿಲ್ಲಿ ಹೇಳ್ತಾ ಇದ್ದೇನೆ, ಕುಮಾರವ್ಯಾಸ ಹೇಳ್ತಾ ಇದ್ದಾನೆ, ತಾನು ಇಲ್ಲಿ ಹೇಳ್ತಾ ಇರೋದು ಎರಡೇ ವಿಷಯ. ಇಲ್ಲಿ ನೋಳ್ಪುದು ಪದುಮನಾಭನ ಮಹಿಮೆ ಧರ್ಮ ವಿಚಾರ ಮಾತ್ರವನು. ಒಂದು ಪದ್ಮನಾಭನ ಮಹಿಮೆಯನ್ನು ಹೇಳ್ತೀನಿ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟ ವಿಚಾರವನ್ನು ಮಾತ್ರ ತಾನು ಇಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಹೊರತು ಬೇರಾವ ವಿಶೇಷವಾದಂತಹ ಕಾವ್ಯ ಲಕ್ಷಣ ಲಕ್ಷ್ಯ ಲಕ್ಷಣಗಳನ್ನು ನಾನಿಲ್ಲಿ ಹೇಳೋದಿಲ್ಲ ಅಂತ ಕವಿ ಹೇಳ್ತಾನೆ. ಅಂದ್ರೆ ತುಳಸಿಯ ಉದಕ ಅಂತ ಯಾಕೆ ಬಳಸಿರ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿ ನೋಳ್ಪುದು ಏನದು ತುಳಸಿಯ ಉದಕದಂತಿರೆ ಅಂತ ಯಾಕೆ ಬಳಸಿರ್ಬೋದು ಅಂತಂದ್ರೆ, ತುಳಸಿ ನೀರಿಗೆ ಎರಡು ವಿಶೇಷವಾದಂತಹ ಗುಣ ಇದೆ. ಒಂದು, ಭಕ್ತಿಯಿಂದ ಸೇವಿಸಿದರೆ ಅದು ತೀರ್ಥವಾಗುತ್ತೆ, ಅಥವಾ ಬೇರೊಂದು ಅರ್ಥದಲ್ಲಿ ಸೇವಿಸಿದರೆ ಔಷಧವಾಗುತ್ತೆ. ತನ್ನ ಭಾರತದಲ್ಲಿ, ಇವನ ಭಾರತದಲ್ಲಿಯೂ ಸಹ ಪದ್ಮನಾಭನ ಮಹಿಮೆ ಮತ್ತು ಜೀವನದ ಉದ್ಧಾರಕ ಶಕ್ತಿಯಾದಂತಹ ಧರ್ಮದ ವಿಚಾರ, ಆ ಎರಡು ಪ್ರಧಾನ ಅಂಶಗಳಿವೆ ಎಂಬುದು ಕವಿ ಅಭಿಪ್ರಾಯವಿರಬಹುದು ಅಂತ ಹೇಳಿ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ.